Hi guys, welcome to my channel. Annayya ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಪರ್ಸು ಅಮ್ಮ ಅಮ್ಮ ಅಂಥೇಳಿ ಕರೀತಾ ಬರ್ತಾನೆ. ತಗೋ ಅಂತ ಹೇಳ್ತಾನೆ. ಇದೇನಾ ಅಂತ ಕೇಳ್ತಾನೆ. ಅರ್ಜೆಂಟಾಗಿ ಹೋಗಿ ಪ್ಯಾಡ್ ತಗೊಂಬ ಅಂತ ಹೇಳ್ದೆಯಲ್ಲಮ್ಮ, ನಮ್ಮೂರಲ್ಲಿ ಇರಲಿಲ್ಲ, ನಾನು ಪಕ್ಕದೂರಿಗೆ ಹೋಗಿ ತೊಗೊಂಡು ಬಂದೆ ಹುಡುಕಿ ಅಂತ ಹೇಳ್ತಾನೆ. ನಾಚಿಕೆ ಆಗಲ್ವೇನಾ ನಿನಗೆ, ನೀನು ತಂಗಿ ಜೊತೆ ಬೆಳೆದಿಲ್ವೇನಾ, ಹೆಣ್ಮಕ್ಳಿಗೆ ಬೇಕಾಗೋ ಪ್ಯಾಡ್ ಅಂದರೆ ಇದೇನಾ ಅಂತ ಹೇಳಿ ಅಮ್ಮಂದರು ಹೇಳ್ಕೊಂಡು ನಗಾಡ್ತಾರೆ. ರತ್ನ ಕೂಡ ಮುಗುಳು ನಗ್ತಾಳೆ. ಹಾಗೆ ಪರ್ಶು ಅಲ್ಲಿಂದ ಹೋಗ್ತಾನೆ. ರತ್ನಂಗೆ ಹೇಳ್ತಾಳೆ, ಅವ್ನು ಸುಮ್ಮನೆ ಜೋರಾಗಿ ಬಾಯಿ ಬಡ್ಕೊಳ್ತಾನೆ ಬಿಟ್ಟರೆ ಅವ್ನಿಗೇನೂ ಗೊತ್ತಾಗಲ್ಲಮ್ಮ, ತಪ್ಪು ತಿಳ್ಕೊಬೇಡ ಅಂತ ಹೇಳಿ ಹೇಳ್ತಾನೆ. ಬೇಜಾರಾಗಬೇಡ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇಲ್ಲ ಅತ್ತೆ, ನಾನು ಹೋಗ್ತೀನಿ, ಟೈಮ್ ಆಯಿತು ಅಂತ ಹೇಳಿ ಹೊರಡ್ತಾಳೆ. ಹೊರಟ ತಕ್ಷಣ ಪರ್ಶು ದಾರಿಯಲ್ಲಿ ಕರೀತಾನೆ, ರತ್ನ ರತ್ನ ನಿಂತ್ಕೊ ಅಂತ ಹೇಳ್ತಾನೆ. ನನಗೇನೋ ಅಮ್ಮ ಅರ್ಜೆಂಟಲ್ಲಿ ತಗೊಂಬ ಅಂತ ಹೇಳಿದ್ರು, ಗೊತ್ತಾಗಲಿಲ್ಲ, ಏನೋ ಎಕ್ಸಾಮ್ ಪ್ಯಾಡ್ ಬೇಕೇನೋ ಎಕ್ಸಾಮ್ಗೆ ಅಂದ್ಕೊಂಡು ತೊಗೊಂಡು ಬಂದುಬಿಟ್ಟೆ, ಸಾರಿ ತಪ್ಪಾಗಿದ್ದರೆ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಹೊರಡ್ತಾಳೆ. ನಾನೇ ಬಿಟ್ಟು ಬರ್ತೀನಿ ಮನೆ ತನಕ ಅಂತ ಹೇಳ್ತಾನೆ. ಬೇಡ, ನಂಗೆ ಬೇರೆ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಮುಗುಳು ನಗ್ತಾ ಹೋಗ್ತಾಳೆ ನಾಚ್ಕೊಂಡು. ಅದನ್ನು ನೋಡಿಬಿಟ್ಟು ಪರ್ಸು, ಓ ಹುಡುಗಿ ನಗ್ತಿದ್ದಾಳೆ ಅಂತ ಹೇಳಿದರೆ ಹಳ್ಳಕ್ಕೆ ಬಿದ್ಲು ಅಂತ ಅರ್ಥ, ಇನ್ಮೇಲೆ ನನ್ನ ಕೆಲಸ ಈಸಿಯಾಗಿ ಆಗುತ್ತೆ ಅಂದ್ಕೊಂಡು ನಗಾಡ್ತಾ ಇರ್ತಾನೆ. ಛತ್ರಿನೂ ಮತ್ತು ವೀರಭದ್ರನು ಮಾತಾಡ್ತಾ ಇರ್ತಾರೆ. ಹೇಳ್ತಾನೆ ವೀರಭದ್ರ, ಛತ್ರಿ, ಆ ಸಲ ಶಾರದಿ ಜೈಲಿಂದ ಬಂದುಬಿಟ್ಟು ರಶ್ಮಿ ಮದುವೆನ ಹಾಳು ಮಾಡಿಬಿಟ್ಲು, ಮದುವೆ ತಡೆದು ನಿಲ್ಲಿಸಿ ಸೀನನ್ ಜೊತೆ ಮದುವೆ ಮಾಡಿಬಿಟ್ಲು, ಇಲ್ಲ ಅಂತ ಹೇಳಿದರೆ ರಶ್ಮಿ ಬಾಳು ಇಷ್ಟೊತ್ತಿಗೆ ಸರ್ವನಾಶ ಆಗಿರೋದು. ಈ ಸಲ ಹಾಗಾಗಲ್ಲ, ರಾಣಿ ಬಾಳು ಗ್ಯಾರಂಟಿ ಹಾಳಾಗೋದು ಗ್ಯಾರಂಟಿ. ಯಾಕಂದರೆ ಮದುವೆ ನಿಲ್ಸೋಕ್ಕೆ ಅವಳು ಜೈಲಲ್ಲಿದ್ದಾಳಲ್ವ, ಅವಳು ಜೈಲಲ್ಲಿರೋ ವಿಷಯ ನನಗೆ ಬಿಟ್ಟರೆ ನಿನಗೆ ಮಾತ್ರ ಗೊತ್ತಿರೋದು, ಇನ್ನು ಯಾರಿಗೂ ಗೊತ್ತಿಲ್ಲ. ಆ ಜೈಲಿಗೆ ಹೋಗಿ ಇನ್ನೂ ಅವಳ ವಿಷಯ ಹೇಳೋರು ಯಾರು? ಯಾರೂ ಇಲ್ಲ ಅಲ್ವಾ. ಅಷ್ಟೊತ್ತಿಗೆ ಮನೆ ಒಳಗಿಂದ ರತ್ನ ಬರ್ತಾ ಇರ್ತಾಳೆ. ರತ್ನ, ಯಾವಾಗ ಬಂದಿ ಅಮ್ಮ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಮಾವ, ನಾನು ಆಗಲೇ ಬಂದೆ, ಸ್ವಲ್ಪ ಕೆಲಸ ಇತ್ತು ಅರ್ಜೆಂಟಾಗಿ, ಹಾಗಾಗಿ ಹೊರಟೆ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ, ಹಾಗೆ ಹೋಗೋದಂದ್ರೆ ಏನು, ಊಟ ಮಾಡ್ಕೊಂಡು ಹೋಗು ಅಂತ ಹೇಳ್ತಾಳೆ. ಸೌಭಾಗ್ಯ ಸೌಭಾಗ್ಯ ಅಂತ ಹೇಳಿ ಕರೀತಾನೆ. ಅದಕ್ಕೆ ಇಲ್ಲ ಮಾವ, ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಉಂಟಂತ ಹೇಳ್ದೆಲ್ಲ, ಕರಿಬೇಡಿ, ನಾನು ಹೋಗ್ತೀನಿ, ಅದು ಅದಕ್ಕೆ ನಂಗೆ ಒಂದಿಷ್ಟು ಸ್ವಲ್ಪ ಐಟಮ್ಸ್ ಥರ ಕೇಳಿದ್ದಾರೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಛತ್ರಿ ಹೇಳ್ತಾನೆ, ಶಿವ ಇದ್ದಾನಲ್ಲಮ್ಮ ತರಕ್ಕೆ ಅಂತ ಹೇಳ್ತಾನೆ. ಶಿವು ಇದ್ದಾನೆ, ಅಣ್ಣ ಇದ್ದಾನೆ ಹೌದು, ಆದರೆ ಅದು ಸಿಟಿಯಿಂದ ತರಬೇಕು ಛತ್ರಿ, ಅದು ನನ್ನ ಹತ್ರನೇ ತರಕ್ಕೆ ಹೇಳಿದ್ದಾರೆ, ಅದಕ್ಕೆ ಹೋಗಬೇಕು, ಅದು ನಾಳೆ ಅದಕ್ಕೆ ಮೆಡಿಕಲ್ ಕ್ಯಾಂಪ್ಗೆ ಹೋಗ್ತಾರೆ, ಅದಕ್ಕೊಂದಿಷ್ಟು ಐಟಮ್ಸ್ ಬೇಕು ಅಂತ ಹೇಳ್ತಾಳೆ. ಹೌದಾ, ನನ್ನ ಮಗಳು ಡಾಕ್ಟ್ರಾಗಿ ಏನೇನು ಸೇವೆ ಮಾಡಬೇಕು ಎಲ್ಲ ಮಾಡಲಿ, ಎಲ್ಲಮ್ಮ ಮೆಡಿಕಲ್ ಕ್ಯಾಂಪು ಅಂತ ಕೇಳ್ತಾರೆ. ಮೆಡಿಕಲ್ ಕ್ಯಾಂಪು ಸೆಂಟ್ರಲ್ ಜೈಲಲ್ಲಿ ಮಾವ, ಹೋಗ್ತೀನಿ ಅಂತೇಳಿ ಹೊರಡ್ತಾಳೆ. ಸೆಂಟ್ರಲ್ ಜೈಲ್ ಅಂತ ಅಂದ ಕೂಡಲೇ ಛತ್ರಿನೂ ಮತ್ತು ವೀರಭದ್ರನು ಶಾಕ್ ಆಗಿ ನೋಡ್ತಾರೆ. ಪಾರುನು ಶಿವನು ರಾಣಿ ಮದುವೆದು ಲೆಕ್ಕ ಬರಿತಾ ಇರ್ತಾರೆ ರೂಮಲ್ಲಿ. ಲೆಕ್ಕ ಬರೆಯುವಾಗ ಇನ್ನೇನೇನು ಬೇಕು ಅಂತ ಹೇಳಿ ಕೇಳ್ತಾಳೆ. ಆಮೇಲೆ ನಿನ್ನ ಕೈ ಕೊಡು ಅಂತ ಹೇಳ್ತಾಳೆ ಶಿವು. ಶಿವು ಬೇಡಪ್ಪ ನೀನು ಕಿಸು ಗಿಸು ಅಂತ ಕೊಟ್ಬಿಟ್ರೆ ಕಷ್ಟ ಅಂತ.
ಆಮೇಲೆ ಕೆನ್ನೆಗೆ ಒಂದು ಮುತ್ತು ಕೊಡ್ತಾಳೆ. ಮತ್ತು ಕಿಸ್ಸು ಗಿಸ್ಸು ಅಂತೇಳಿ, ಅದೇನದು ಕೆಟ್ಟದಾಗಿ ಹೇಳ್ತೀಯ ಮಾವ, ಮುತ್ತು ಅಂತ ಪ್ರೀತಿಯಿಂದ ಹೇಳು. ಅಯ್ಯೋ ಸುಮ್ಕಿರು ಪಾರು, ನಮ್ಮ ಗುಂಡು ರಾಣಿ ಎಲ್ಲ ಎದ್ಬಿಡ್ತಾರೆ. ಮತ್ತು ಅದರಲ್ಲೂ ನಮ್ಮ ಗುಂಡು ಇದರಲ್ಲೆಲ್ಲ ತುಂಬ ಫಾಸ್ಟು, ಒಂಚೂರು ಸೌಂಡ್ ಆದರೂ ಗೊತ್ತಾಗ್ಬಿಡುತ್ತೆ, ಎಚ್ಚರ ಆಗಿಬಿಡುತ್ತೆ, ಪ್ಲೀಸ್ ನನ್ನ ಪಾಡಿಗೆ ನಾನು ಬಿಟ್ಬಿಡು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಓಕೆ ಯಜಮಾನ್ರೇ ಅಂತ ಹೇಳಿ ಪಾರು ಹೇಳ್ತಾನೆ. ಗುಡ್ ಗರ್ಲು ಅಂತಾನೆ. ಅದಕ್ಕೆ ಗುಡ್ ಗರ್ಲು ಅಲ್ಲ, ಅದು ಗುಡ್ ಗರ್ಲ್ ಹೇಳು ಅಂತಾನೆ. ಮತ್ತೆ ಗುಡ್ ಗರ್ಲು ಅಂತಾನೆ. ನಿನ್ಗೆ ಹೇಳ್ಕೊಡೋ ಬದಲು ನನ್ನ ಪಾಡಿಗೆ ನಾನು ಬರ್ಕೊಂಡಿರೋದೇ ಬೆಸ್ಟು ಅಂತ ಹೇಳಿ ಹೇಳು, ನೆಕ್ಸ್ಟ್ ಏನೇನು ಬೇಕು ಅಂತಾರೆ. ಸೀನಂಗೆ ಹೊಟ್ಟೆ ನೋವಾಗಿರುತ್ತೆ. ಅಯ್ಯೋ ಹೊಟ್ಟೆ ಬೇರೆ ಹಾಳಾಗಿದೆ, ಎಂತ ಮಾಡೋದು, ಈ ಥರ ಹೊಟ್ಟೆ ಹಾಳಾಗಿದೆಯಲ್ಲ ಅಂತ ಹೇಳಿ ಎದ್ದು ಕೂರ್ತಾನೆ. ಎದ್ದು ನೋಡಿದ್ರೆ ಇದೇನಿದು ಮೂಟೆ ಹಿಂಗೆ ಮಲ್ಗೋಳೆ, ಇಂಟರ್ನ್ಯಾಷನಲ್ ಮೂಟೆ ಅಡ್ಗೆ ಇವಳು ಅಂತ ಹೇಳಿ ಕಿಂಡಲ್ ಮಾಡಿಕೊಂಡು ದೂಡ್ತಾ ಇರ್ತಾನೆ. ದೂಡಿ ಇಳಿಯೋಣ ಅಂತ ಹೇಳಿದ್ರೆ ಅಯ್ಯೋ ಇಳಿಯೋಕ್ಕಾಗಲ್ವೇ, ಇವಳು ನೋಡಿದ್ರೆ ಕೆಳಗೆ ಮಲಗಿದ್ರೆ ಬೆಟ್ಟ, ಮೇಲೆ ಮಲಗಿದ್ರೆ ಜಟ್ಟ ಅಂದ್ಕೊಂಡು ಒಂದು ಬದಿ ಕಾಮಿಡಿ ಮಾಡಿಕೊಂಡು ಒಂದು ಬದಿ ಹೊಟ್ಟೆ ನೋವು ಅಂತೇಳಿ ಹೊಟ್ಟೆ ಕೆಟ್ಟೋಗಿದೆ ಅಂಥೇಳಿ ಒದ್ದಾಡ್ತಾ ಇರ್ತಾನೆ. ಹೇಗೆ ಇಳಿಯೋದಂತ ಗೊತ್ತಾಗ್ತಾ ಇಲ್ವೇ, ಇದೇನಿದು ನಾಲ್ಕು ನಾಲ್ಕು ಜನ ಕಾಣ್ತಿದ್ದಾರಲ್ಲ ಅಂತ ಹೇಳಿ ನೋಡ್ತಾನೆ. ನೋಡಿದಾಗ ಇಲ್ಲ, ಓ ನಾನು ನಮ್ಮ ಮಾವನ ಮನೇಲಿ ಇದ್ದೀನ, ಅವ್ರು ಬೇಡ ಬೇಡ ಅಂತ ಹೇಳಿದ್ರು, ಇದು ಬದಿದೆಲ್ಲ ಬಾಯಿಗೆ ತುಂಬಿಟ್ಟು ಈಗ ನನ್ನ ಹೊಟ್ಟೆನೇ ಹಾಳಾಗಿದೆ, ಏನು ಮಾಡೋದು ಅಂತ ಹೇಳಿ ಎಲ್ಲಿ ಹೋಗೋದು, ಹೊರಗಡೆ ಹೋಗಿ ಬಂದರೆ ಸರಿಯಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಮೇಲೆ ನೋಡಿದ್ರೆ ಅಲ್ಲಿ ಸ್ವಲ್ಪ ಪಕ್ಕದಲ್ಲಿ ಸ್ಪೇಸ್ ಇರುತ್ತೆ. ಓ ಇಲ್ಲಿ ಜಾಗ ಇದೆಯಲ್ಲ ಅಂತ ಇಲ್ಲಿಂದ ಎದ್ದು ಹೋಗ್ತಾನೆ. ಎದ್ದೋಗಿ ಬಾಗಿಲು ತೆಗೆದು ಹೊರಗೆ ನೋಡಿದಾಗ ದೆವ್ವ ಕಾಣಿಸುತ್ತೆ. ಅಯ್ಯೋ ದೆವ್ವ ದೆವ್ವ ಅಂದ್ಕೊಂಡು ಒಳಗೆ ಬರ್ತಾನೆ. ಒಳಗೆ ಬಂದು ಮೂಟೆ ಮೂಟೆ ಪ್ಲೀಸ್ ಹೇಳೆ, 5 ನಿಮಿಷ ಪ್ಲೀಸ್ ಹೇಳೆ ಅಂತಿರ್ತಾನೆ. ಅಷ್ಟರಲ್ಲಿ ರೂಮಿಂದ ಹೊರಗೆ ಬಂದಂಥ ಶಿವು ಪಾರು ನೋಡಿ ಮಾತಾಡ್ಕೊಳ್ತಾರೆ. ಶಿವು ಹೇಳ್ತಾನೆ, ಅಯ್ಯೋ ನೋಡು ರೂಮಲ್ಲಿ ಮಲ್ಕೋ ಅಂತ ಹೇಳಿದ್ರೆ ಕೇಳಲ್ಲ, ಈಗ ನೋಡು ಈ ಸೀನಾ ಹೆಂಗಾಡ್ತವನೆ ಅಂದ್ಕೊಂಡು ಬೇರೆ ರೀತಿ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ. ಆಮೇಲೆ ಹತ್ತಿರ ಬಂದು ಏನ್ಲಾ ಸೀನಾ ಅಂತ ಕೇಳ್ತಾರೆ. ಅಯ್ಯೋ ಮೂಟೆ ಹೇಳು ಅಂತ. ಅದಕ್ಕೆ ಮೂಟೆ ಅಲ್ಲ ಕಣ್ಲಾ, ನಾನು ಕಣ್ಲಾ ಬಾವ ಅಂತ ಹೇಳ್ತಾರೆ. ಅಯ್ಯೋ ಬಾವ ದೆವ್ವ ಅಂತಾರೆ. ಎಲ್ಲಿ ಅಂತಾರೆ. ಅವಾಗ ಎಲ್ಲರೂ ಮನೆಯವರೆಲ್ಲರೂ ಸಹ ಹೊರಗೆ ಬಂದು ನೋಡ್ತಾರೆ, ದೆವ್ವ ಇರುತ್ತೆ. ಒಳಗೆ ಬಂದಾಗ ಮತ್ತೆ ಆ ದೆವ್ವನ ನೋಡಿ ಎಲ್ಲರೂ ಭಯ ಬೀಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಆ ದೆವ್ವ ಯಾರು ಏನು ಅಂತೇಳಿ ಮುಂದೆ ಕಾದು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you.